Mangaluru ಜನಗಳಿಗೆ, ತುಳು ಜನಗಳಿಗೆ ಎನ್ನ ಉಡಲ್ದಿಂದ ಸೊಲ್ಮೆಲು. Oh wow, super man, oh wow, very good, ಸಖತ್ತಾಗಿದೆ. Actually love the shorts. ಏನಮ್ಮ ತುಂಬಾ ಚೆನ್ನಾಗಿದೆ ಕಣಮ್ಮ. Oh, I am so happy. ನಿಮ್ಮನ್ನ ಇಂಪ್ರೆಸ್ ಮಾಡಕ್ ಮಾತಾಡ್ತಿಲ್ಲ, ಅವ್ರಿದ್ದಾರೆ ಅಂತ ಹೇಳ್ತಾ ಇಲ್ಲ. ನಾನು ತುಂಬಾ ಟೀಸರ್ ಟ್ರೈಲರ್ಸ್ ನೋಡ್ತೀನಿ. ಬಹಳ ಇಷ್ಟ ಆಗೋದು ವೆರಿ ರೇರ್. ಅದ್ರಲ್ಲಿ ಒನ್ ಆಫ್ the teasers ಇದು ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಯಾವ ತರ ಈ ಟೀಸರ್ನ ವರ್ಣಿಸ್ಬೇಕು ಅಂತ ನನಗೆ ಗೊತ್ತಿಲ್ಲ. ದಯವಿಟ್ಟು ಈ ಟೀಸರ್ನ ಪ್ರತಿಯೊಬ್ಬರು ನೋಡಿ ಈ ತರ ಒಂದು ವಿಷಯಗಳಿಗೆ ಸಪೋರ್ಟ್ ಕೊಡಿ ಅಂತ ಈ ಮೂಲಕ ನಾನು ಕೇಳ್ಕೊತಾ ಇದ್ದೀನಿ. ಎಲ್ರಿಗೂ ಒಳ್ಳೇದಾಗ್ಲಿ. ಜೈ ಹಿಂದ್, ಜೈ ಭುವನೇಶ್ವರಿ. All the best. Daskath. Cheers. Blockbuster ಆಗುತ್ತೆ ಅನ್ನೋದು ನನ್ನ ಒಂದು ವಿಶಸ್ ಫಾರ್ you.